ಜಯ ಸುಂದರ ನದಿ ವನಗಳ ನಾಡೆ, ಜಯ ಹೇ ರಸ ಋಷಿಗಳ ಬೀಡೆ. ಭೂದೇವಿಯ ಮಕುಟದನವ ಮಣಿಯೇ, ಗಂಧದ ಚಂದದ ಹೊನ್ನಿನ ಗಣಿಯೇ, ರಾಘವ ಮಧುಸೂದನರವತರಿಸಿದ ಭಾರತ ಜನನಿಯ ತನುಜಾತೆ. ಜನನಿಯ ಜೋಗುಳ ವೇದದ ಘೋಷ, ಜನನಿಗೆ ಜೀವವು ನಿನ್ನಾವೇಶ. ಹಸುರಿನ ಗಿರಿಗಳ ಸಾಲೆ, ನಿರ್ಣಯ ಕೊರಳಿನ ಮಾಲೆ, ಕಪಿಲ ಪತಂಜಲ ಗೌತಮ ಜಿನನುತ ಭಾರತ ಜನನಿಯ ತನುಜಾತೆ. ಶಂಕುಮಿಪತಿ ಕರ್ಣ ಕುಮಾರ ವ್ಯಾಸನ ಮಂಗಳದಾನ, ಕವಿ ಕೋಕಿಲೆಗಳ ಪುಣ್ಯ ರಾಮ, ನಾನಕ ರಾಮಾನಂದ ಕಬೀರರ ಭಾರತ ಜನನಿಯ ತನುಜಾತೆ. ತೈಲಪ ಹೊಯ್ಸಳರಾಳಿದ ನಾಡೆ, ಡಂಕಣ ಜಕಣರ ನೆಚ್ಚಿನ ಬೀಡೆ, ಕೃಷ್ಣ ಶರಾವತಿ ತುಂಗ ಕಾವೇರಿಯವರ ರಂಗ, ಚೈತನ್ಯ ಪರಮಹಂಸ ವಿಜೇತರ ಭಾರತ ಜನನಿಯ ತನುಜಾತೆ. ಜಯ ಹೇ ಕರ್ನಾಟಕ ಮಾತೆ. ಸರ್ವ ಜನಾಂಗದ ಶಾಂತಿಯ ತೋಟ, ರಸಿಕರ ಕಂಗಳ ಸೆಳೆಯುವ ನೋಟ, ಹಿಂದೂ ಕ್ರೈಸ್ತ ಮುಸಲ್ಮಾನ ಪಾರಸಿಕ ಜೈನ ಉದ್ಯಾನ, ಜನಕನ ಹೋಲುವ ದೊರೆಗಳ ರಾಮ, ಗಾಯಕ ವೈದಿಕರ ರಾಮ, ಕನ್ನಡ ಕುಣಿದಾಡುವ ದೇಹ ಕನ್ನಡ. ಕರ್ನಾಟಕ ಮಾತೆ, ಜಯ ಹೇ ಕರ್ನಾಟಕ ಮಾತೆ.
ನಾಡಗೀತೆಯನ್ನು ಹೇಳಿದ ಕಲಾವಿದರಿಗೆ ಧನ್ಯವಾದಗಳು. ಪಥ ಸಂಚಲನ ತಂಡಗಳ ವೀಕ್ಷಣೆ ಡಾಕ್ಟರ್. ಪಥ ಸಂಚಲನ ತಂಡಗಳ ವೀಕ್ಷಣೆ ತೆರೆದ ವಾಹನದಲ್ಲಿ ಪ್ರವೀಣ್ ನಿಗಾಡಿಯವರು ಬಹಳ ನಿಧಾನವಾಗಿ ವಾಹನವನ್ನು ಚಲಾಯಿಸ್ತಾ ತಂಡಗಳ ವೀಕ್ಷಣೆಗೆ ಜಿಲ್ಲಾ ಉಸ್ತುವಾರಿ ಸಚಿವರನ್ನ ಕರೆದುಕೊಂಡು ಹೋಗ್ತಾ ಇದ್ದಾರೆ. ಈ ಕಾರ್ಯಕ್ರಮದಲ್ಲಿ ಮಾನ್ಯ ಶ್ರೀ ಬಸನಗೌಡ ರಾಮನಗೌಡ ಪಾಟೀಲ್ ಯತ್ನಾಳ್, ಮಾನ್ಯ ಶಾಸಕರು ವಿಧಾನಸಭೆ ವಿಜಯಪುರ, ಸನ್ಮಾನ್ಯ ಶ್ರೀ ಬಸನಗೌಡ ರಾಮನಗೌಡ ಪಾಟೀಲ್ ಯತ್ನಾಳ್ ರವರು ವಜ್ರಮಯವಾದ ವ್ಯಕ್ತಿತ್ವ, ಬರೀ ಜನಪ್ರಿಯರಲ್ಲ, ಪ್ರಜಾವತ್ಸಲರು ಹೌದು. ಹಾಗೆಯೇ ನಮ್ಮ ಜೊತೆಗೆ ನಮ್ಮ ಜಿಲ್ಲೆಯ ಸಂಸದರು ಮಾನ್ಯ ಶ್ರೀ ರಮೇಶ್ ಜಿಗಜಿಣಗಿ, ಕ್ರಿಯಾತ್ಮಕ ವ್ಯಕ್ತಿತ್ವ, ಮಾನ್ಯ ಸಂಸದರ ಜೀವನಗಾಥೆ ಬಹಳಷ್ಟು ವೈವಿಧ್ಯಮಯವಾಗಿದೆ. ಕೃಷಿ, ಕೈಗಾರಿಕೆ ಒಂದು ರಥದ ಎರಡು ಚಕ್ರಗಳಿದ್ದಂತೆ. ಜಿಲ್ಲೆಯ ಉಸ್ತುವಾರಿ ಸಚಿವರು, ಈ ನಾಡಿನ ಕೈಗಾರಿಕಾ ಸಚಿವರು ತಮ್ಮ ಅಧಿಕಾರ ಅವಧಿಯಲ್ಲಿ ನೀರಾವರಿ ರೀತಿಯಲ್ಲಿ ಕೈಗಾರಿಕೆಯಲ್ಲೂ ಕೂಡ ಮೈಲುಗಲ್ಲಿನ ಒಂದು ದಾಖಲೆ ಆಗಬೇಕಂತಕ್ಕಂಥ ಇಚ್ಛಾಶಕ್ತಿಯನ್ನ ಹೊಂದಿದವರು ಪಥ ಸಂಚಲನ ತಂಡಗಳ ವೀಕ್ಷಣೆಯನ್ನ ಮಾಡ್ತಾ ಇದ್ದಾರೆ. ಕೈಗಾರಿಕಾ ಪ್ರಗತಿಯತ್ತ ಈ ನಾಡಿನ ಕ್ರಾಂತಿಕಾರಿ ಹೆಜ್ಜೆಗಳು. 209ಕ್ಕೂ ಅಧಿಕ ಕೈಗಾರಿಕಾ ಪ್ರದೇಶಕ್ಕೆ ವಿಶ್ವ ದರ್ಜೆಯ ಮೂಲ ಸೌಕರ್ಯಗಳನ್ನು ಒದಗಿಸ್ತಾ ಇದ್ದೇವೆ. 18 ವಿಶೇಷ ಹೂಡಿಕೆ ಪ್ರದೇಶ ಘೋಷಣೆಯಾಗಿರ್ಬೋದು, ಪೀಣ್ಯಕ್ಕೆ ವಿಶೇಷ ಸ್ಥಾನಮಾನ, 2 ಡಿಫೆನ್ಸ್ ಕಾರಿಡಾರ್ ತಂಡಗಳ ವೀಕ್ಷಣೆಯನ್ನು ಮಾಡಿ ಮತ್ತೆ ಜಿಲ್ಲಾ ಉಸ್ತುವಾರಿ ಸಚಿವರು ಡಾಕ್ಟರ್ MB Patil ರವರು ವೇದಿಕೆಗೆ ಆಗಮಿಸ್ತಾ ಇದ್ದಾರೆ.
ಭವಿಷ್ಯದಲ್ಲಿ 2030ರ ವೇಳೆಗೆ $1 ಟ್ರಿಲಿಯನ್ ಆರ್ಥಿಕತೆ ಸಾಧಿಸುವ ಗುರಿಯನ್ನ ಹೊಂದಿದ ನಮ್ಮ ಜಿಲ್ಲೆಯ ಉಸ್ತುವಾರಿ ಸಚಿವರು ಪಥ ಸಂಚಲನ ತಂಡಗಳ ವೀಕ್ಷಣೆಯನ್ನು ಮಾಡಿ ಮತ್ತೆ ವೇದಿಕೆಗೆ ಅವರನ್ನ ನಾವು ಬರಮಾಡಿಕೊಳ್ತಾ ಇದ್ದೇವೆ.
ಪರಿವೀಕ್ಷಣೆ ಮುಕ್ತಾಯಗೊಂಡಿದ್ದು, ಕವಾಯತನ್ನು ಪ್ರಾರಂಭಿಸಲು ತಮ್ಮ ಅನುಮತಿ ಕೋರುತ್ತೇನೆ.
ಪಥ ಸಂಚಲನ Commander Shri Vitthal Kokatnur, RPI DR Vijayapura. Police ವಾದ್ಯವೃಂದದ ಸಂಗೀತದ ನಿನಾದದ ಹಿನ್ನೆಲೆಯಲ್ಲಿ ಅತ್ಯಂತ ಶಿಸ್ತಿನ ಹೆಜ್ಜೆಗಳನ್ನು ಹಾಕ್ತಾ ಗೌರವ ವಂದನೆಯನ್ನ ಸಲ್ಲಿಸಲಿಕ್ಕೆ ಬರ್ತಾ ಇದ್ದಾರೆ. ಗೌರವ ವಂದನೆ ಜಿಲ್ಲಾ ಸಶಸ್ತ್ರ ಮೀಸಲು ಪೊಲೀಸ್ ಪಡೆ ನಾಯಕತ್ವ ಶ್ರೀ ರಾವತ್ ತಮ್ಗೊಂಡ್, RSI Vijayapura. IRBಯ ತುಕಡಿಯ ತಂಡದ ನಾಯಕತ್ವ ಶ್ರೀ ಶಿವಾನಂದ್ ಬಿರಾದಾರ್, RSI IRB ತಂಡದ ಪರವಾಗಿ ಗೌರವ ವಂದನೆ. ನಾಗರಿಕ ಪೊಲೀಸ್ ಪಡೆ ಶ್ರೀ ಮಹೇಶ್ ಸಂಘ, PSI Jalnagara police, Ashok Lalasangi DRFO Vijayapura ತಂಡ. ಅಗ್ನಿಶಾಮಕ ಇಲಾಖೆ ಅಗ್ನಿಶಾಮಕ ಠಾಣಾಧಿಕಾರಿ ಉಮೇಶ್ ತಳಕೇರಿ ಅವರ ನೇತೃತ್ವದಲ್ಲಿ ಸೈನಿಕ ಶಾಲೆ ಕೆಡೆಟ್ ರವಿ ರಂಜನ್, ಹವಾಲ್ದಾರ್ ಸರ್ಫರಾಜ್ ಖಾನ್ ಹಾಗೂ third officer Mayur Kala. NCC senior division Nagaraj Myageri, Havaldar Anil Singh ಅವರ ಮಾರ್ಗದರ್ಶನದಲ್ಲಿ. BLD ಬಾಲಿಕೆಯರ ಪ್ರೌಢಶಾಲೆ ಮೌನ ಕೊಳೂರ್ಗಿ ಅರುಣಾ ಮಹಾಲಿಂಗ್ಪುರ್ ಅವರ ಮಾರ್ಗದರ್ಶನದಲ್ಲಿ. ಶ್ರೀ ಸಂಗನ ಬಸವ ಅಂತಾರಾಷ್ಟ್ರೀಯ ಶಾಲೆ ಕವಲ್ಗಿ ಬಾಲಕಿಯರ ತಂಡ ಪ್ರಾಪ್ತಿ ಗುಂಟೂರು ಇವರ ನೇತೃತ್ವದಲ್ಲಿ ಕರೆಪ್ಪ MP ಅವರ ಮಾರ್ಗದರ್ಶನದಲ್ಲಿ. ಶ್ರೀಮತಿ MM ತೆಲಗಿ ಇವರ ಮಾರ್ಗದರ್ಶನ, ಅರ್ಪಿತಾ ಔಟಿ ಅವರ ನಾಯಕತ್ವ, ಭಾರತ ಸೇವಾದಳ, ಸರ್ಕಾರಿ ಕನ್ನಡ ಹೆಣ್ಣು ಮಕ್ಕಳ ಶಾಲೆ ನಂಬರ್ 12 ದರ್ಗಾ. ಹಾಗೆಯೇ ಶ್ರೀ ಸಂಗನಬಸವ ಅಂತಾರಾಷ್ಟ್ರೀಯ ಶಾಲೆ ಕವಲ್ಗಿ ಬಾಲಕರ ತಂಡ ಪ್ರತೀಕ್ ಗೌಡ ಅವರ ನೇತೃತ್ವದಲ್ಲಿ ಕರೆಪ್ಪ MP ಮಾರ್ಗದರ್ಶನ ಮಾಡಿದ್ದಾರೆ. ಅನಿಲ್ ಬರ್ವಿ, ಶ್ರೀಧರ್ ನಾಮಿಯವರ ನಾಯಕತ್ವದಲ್ಲಿ ಸೆಂಟ್ ಜೋಸೆಫ್ ಶಾಲೆ ಗೌರವ ವಂದನೆಯನ್ನ ಸಲ್ಲಿಸಲಿಕ್ಕೆ ವೇದಿಕೆಯ ಮುಂಭಾಗದಲ್ಲಿ. ಮಹಾತ್ಮ ಗಾಂಧಿ ಪ್ರೌಢಶಾಲೆ ಭಾರತ್ ಸೇವಾ ದಳದ ತಂಡದ ಪರವಾಗಿ ಅಥರ್ವ ಪೋಳ್, SF Chavan ಅವರ ನೇತೃತ್ವದಲ್ಲಿ ಮಾರ್ಗದರ್ಶನ. ಶ್ರೀಮತಿ ಪ್ರೀತಿ ಕಾಳೆ, ಸ್ನೇಹ ಪಡಗಾನೂರವರ ನಾಯಕತ್ವ. ಸ್ಕೌಟ್ ಮತ್ತು ಗೈಡ್ಸ್ ತಂಡ ಸೆಂಟ್ ಜೋಸೆಫ್ ಶಾಲೆಯ ಪರವಾಗಿ. ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಶಾಂತಿನಗರ ತೊರವಿ ಭಾರತ್ ಸೇವಾ ದಳ ಸುಪ್ರಿಯಾ ಅವರ ನೇತೃತ್ವದಲ್ಲಿ ಶ್ರೀಮತಿ LL Toravi ಅವರ ಮಾರ್ಗದರ್ಶನದಲ್ಲಿ ಡಾಕ್ಟರ್ ನಂದಾ ತಿಕೋಟಿ ಅವರ ಮಾರ್ಗದರ್ಶನ. ವಿಜಯಲಕ್ಷ್ಮಿ ಮುರಿಮನಿ ಸರ್ಕಾರಿ ಕನ್ನಡ ಹೆಣ್ಣು ಮಕ್ಕಳ ಶಾಲೆ ತೊರವಿ ಶಾಲಾ ಮಕ್ಕಳು ವಂದನೆಯನ್ನ ಸಲ್ಲಿಸಿದ್ರೆ ಚೇತನ್ ಪಡ್ಗಾನೂರ್, NK Kulkarni ಮುಖ್ಯಾಧ್ಯಾಪಕರ ಮಾರ್ಗದರ್ಶನದಲ್ಲಿ ಮಂಜುನಾಥ್ ಮತ್ತು ಶ್ರೀ ಚೇತನ್ ಅವರ ಮಾರ್ಗದರ್ಶನ. ಉಮೀನ್ ಇನಾಮದಾರ್ ಭಾರತೀಯ ಸೇವಾದಳ, ಶ್ರೀ ಜಗಜ್ಯೋತಿ ಬಸವೇಶ್ವರ ಆಂಗ್ಲ ಮಾಧ್ಯಮ ಪ್ರೌಢಶಾಲೆ ಪುಲಕೇಶಿ ನಗರ ವಿಜಯಪುರ. ಜಾಲಕ್ಷಿ ಪ್ರೌಢಶಾಲೆ ಮಾಹಿನ್ ಮೆತೆ ಶ್ರೀ ರಾಜು ಹಾಗೂ IG Patna. Niketana ಅಂತಾರಾಷ್ಟ್ರೀಯ ಶಾಲೆ ಶೀತಲ್ ಮೆಂಡೆಗಾರ್ ಅವರ ನೇತೃತ್ವದಲ್ಲಿ ಅನಿಲ್ ಕುಮಾರ್ ಮಾರ್ಗದರ್ಶನದಲ್ಲಿ ಗೌರವ ವಂದನೆಯನ್ನ ವಿಜಯಪುರ ಹಾಗೂ SH Putla sir RSI IRB ಘಟಕ ವಿಜಯಪುರ ಅವರು ತಂಡಗಳನ್ನು ಮುನ್ನಡೆಸಲಿಕ್ಕೆ ತಮ್ಮ ಶ್ರಮವನ್ನು ಹಾಕಿದ್ದಾರೆ.
ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿಗಳೇ, ಎಲ್ಲ ಅಧಿಕಾರಿಗಳೇ ಮತ್ತು ಮಾಧ್ಯಮ, ನಮಗೆ ಸಿಕ್ಕಿರುವ ಸ್ವಾತಂತ್ರ್ಯವು ನಮ್ಮ ಹಿರಿಯರ ತ್ಯಾಗ, ಸಂಕಲ್ಪ ಮತ್ತು ಹೋರಾಟದ ಫಲವಾಗಿದೆ. ಅವರು ಮಾಡಿದ ಹೋರಾಟದಿಂದ ಇಂದು ನಾವೆಲ್ಲರೂ ಕೂಡ ಸುಖದಿಂದ ಶಾಂತಿಯನ್ನು ನೆಲೆಸಿದ್ದೇವೆ. ಇದು ನಾವು ಎಂದಿಗೂ ಮರೆಯದೆ ಈ ಹಿರಿಯರಿಗೆ ಕೃತಜ್ಞರಾಗಿರಬೇಕು ಮತ್ತು ಈ ಸಂದೇಶವನ್ನ ನಮ್ಮ ಕಿರಿಯ ತಲೆಮಾರಿಗೆ ಮುಟ್ಟಿಸಬೇಕು. ಇದು ನಮ್ಮೆಲ್ಲರ ಕರ್ತವ್ಯವಾಗಿದೆ. ಅರಿವೇ ಗುರು ಮತ್ತು ಕಾಯಕವೇ ಕೈಲಾಸ ಎಂಬ ತತ್ವಗಳೊಂದಿಗೆ ಸಮಷ್ಟಿ ಭಾವದಲ್ಲಿ ನಂಬಿಕೆ ಇಟ್ಟು ಸಕಲ ಜೀವಿಗಳಿಗೆ ಲೇಸನ್ನೇ ಬಯಸಿದ ಪ್ರಾತಸ್ಮರಣೀಯ ಬಸವಾದಿ ಪ್ರಥಮರು, ಶರಣರು, ಸಂತರು, ಸೂಫಿಗಳು, ದಾರ್ಶನಿಕರು, ಸಮಾಜ ಸುಧಾರಕರು, ಸಾಂಸ್ಕೃತಿಕ ಹರಿಕಾರರು ಮತ್ತು ಶೂರ ಸೇನಾನಿಗಳು ಹಾಗೂ ಅಪ್ರತಿಮ ರಾಷ್ಟ್ರಭಕ್ತರು ಭಾರತ ನಮಗೆ ನೀಡಿದ ಕೊಡುಗೆಗಳು ಅಜರಾಮರ. ಅದರಿಂದ ಅವರೆಲ್ಲರಿಗೂ ಈ ವೇದಿಕೆಯ ಮೂಲಕ ಗೌರವ ನಮನಗಳನ್ನು ಅರ್ಪಿಸುತ್ತೇನೆ. 20ನೇ ಶತಮಾನದ ಜಾಗತಿಕ ಶ್ರೇಷ್ಠ ವಿದ್ವಾಂಸ, ಮತ್ತು ಅದ್ವಿತೀಯ ಕಾನೂನು ತಜ್ಞ ಡಾಕ್ಟರ್ ಭೀಮರಾವ್ ರಾಮ್ಜಿ ಅಂಬೇಡ್ಕರ್ ಅವರು ವ್ಯಾಖ್ಯಾನಿಸಿದಂತೆ, "Freedom of mind is a real freedom. A person whose mind is not free, though he may not be in chains, is a slave, not a free man. One whose mind is not free, though he may not be able in prison, may not be in a prison, is a prisoner, not a free man" ಎಂಬ ಮನೋಭೂಮಿಕೆಗೆ ಪುಷ್ಟೀಕರಣ ನೀಡುವ ರೀತಿಯಲ್ಲಿ ಸುಮಾರು 200 ವರ್ಷಗಳವರೆಗೆ ನಡೆದ ಭಾರತ ಮಾತೆಯ ಸ್ವಾತಂತ್ರ್ಯ ಸಂಗ್ರಾಮವು ಜಾಗತಿಕ ಇತಿಹಾಸದಲ್ಲಿ ವಿಶಿಷ್ಟ ಸ್ಥಾನ ಪಡೆದುಕೊಂಡಿದೆ. ಭೌತಿಕವಾಗಿ, ಭೌಗೋಳಿಕವಾಗಿ, ಸಾಂಸ್ಕೃತಿಕವಾಗಿ ಮತ್ತು ಆರ್ಥಿಕವಾಗಿ ಸಂಪತ್ಭರಿತವಾಗಿರುವಂತಹ ಸಂವೇದನಾಶೀಲ ಭಾರತೀಯರ ಮನಸ್ಸಿನ ಸ್ವಾಭಿಮಾನ ಮತ್ತು ಸಾಮರಸ್ಯತೆಗಳನ್ನು ನಿರ್ದಯವಾಗಿ ಕದಡಿ ಶೋಷಿಸಿ ನಿರಂತರವಾಗಿ ದರ್ಪ ದೌರ್ಜನ್ಯ ಮೆರೆದ ಕಪಟಿ ಬ್ರಿಟಿಷರ ಮೋಸದ ಬಲೆಯನ್ನು, ಕುತಂತ್ರದ ನೀತಿಯನ್ನು ವಿರೋಧಿಸಿ ಭಾರತ ಮಾತೆಯ ಸ್ವಾತಂತ್ರ್ಯಕ್ಕೆ ಹಗಲು ಶ್ರಮಿಸಿದ ಮತ್ತು ಆಂಗ್ಲರು ಅಮಾನುಷವಾಗಿ ವಿಧಿಸಿದ ಕಠಿಣ ಕಠಿಣ ಶಿಕ್ಷೆ, ಹಿಂಸೆ, ಅಪಮಾನ, ದೌರ್ಜನ್ಯ ಮತ್ತು ನೋವುಗಳನ್ನು ಸಹಿಸಿ ದೇಶದ ಸ್ವಾತಂತ್ರ್ಯಕ್ಕಾಗಿ ಹಗಲಿರುಳು ಹೋರಾಡಿದ ನೂರಾರು ಸಾವಿರಾರು ದೇಶ ಭಕ್ತರ ಸ್ವಾತಂತ್ರ್ಯ ಹೋರಾಟಗಾರರ ಸಾಲಿನಲ್ಲಿ ಮುಂಚೂಣಿಯಲ್ಲಿರುವ ಮಂಗಲ್ ಪಾಂಡೆ, ಝಾನ್ಸಿ ರಾಣಿ ಲಕ್ಷ್ಮೀಬಾಯಿ, ಚಾಪೇಕರ್ ಸೋದರರು, ಭಗತ್ ಸಿಂಗ್, ಚಂದ್ರಶೇಖರ್ ಆಜಾದ್, ಶಿವರಾಮ್ ರಾಜ್ಗುರು, ಸುಖದೇವ್ ಥಾಪರ್, ಗೋಪಾಲ್ ಕೃಷ್ಣ ಗೋಖಲೆ, ಲೋಕಮಾನ್ಯ ಬಾಲಗಂಗಾಧರ ತಿಲಕ್, ಲಾಲಾ ಲಜಪತ್ ರಾಯ್, ಬಿಪಿನ್ ಚಂದ್ರ ಪಾಲ್, ಚಿತ್ತರಂಜನ್ ದಾಸ್, ದಾದಾಬಾಯಿ ನವರೋಜಿ, ರಾಷ್ಟ್ರಪಿತ ಮಹಾತ್ಮ ಗಾಂಧೀಜಿ ಆಗಿದೆ. ಶಾಂತಿ ಮಾರ್ಗದ ಹೋರಾಟದ ಮೂಲಕ ಮಹಾತ್ಮ ಗಾಂಧಿ ಇಂದಿಗೂ ವಿಶ್ವದಲ್ಲಿ ಜನಸಾಮಾನ್ಯರ ನಾಯಕರು ಎಂದು ಪ್ರಸಿದ್ಧಿಯಾಗಿದ್ದರೆ, ಸುಭಾಷ್ ಚಂದ್ರ ಬೋಸ್, ಭಗತ್ ಸಿಂಗ್ರು ತಮ್ಮ ಕ್ರಾಂತಿ ಮಾರ್ಗದ ಯುವಶಕ್ತಿಯ ಪ್ರೇರಕರಾಗಿದ್ದಾರೆ. ಅವರೆಲ್ಲರ ಅನುಯಾಯಿಗಳು ಕಾಶ್ಮೀರದಿಂದ ಕನ್ಯಾಕುಮಾರಿವರೆಗೆ ಅಖಂಡ ಭಾರತದಲ್ಲಿ ನಿರಂತರವಾಗಿ ಜರುಗಿದ ಸ್ವಾತಂತ್ರ್ಯ ಹೋರಾಟದಲ್ಲಿ ಪಾಲ್ಗೊಂಡರು. ಅದು ವಿಜಯಪುರ ಜಿಲ್ಲೆಗೂ ವ್ಯಾಪಿಸಿ ಚನ್ನಬಸಪ್ಪ ಅಂಬ್ಲಿ, ಕಾಕಾ ಕಾರ್ಖಾನೇಸ್, ತಮ್ಜಿ ಕುಶಾಜಿ ಮಿರಜ್ಕರ್, ಇಂಚಗೇರಿ ಮಾಧವಾನಂದ ಪ್ರಭುಗಳು, ಸುರಪುರ ಮಲ್ಲಪ್ಪ, ಯುವರಾಜ್ ಜೋಶಿ, ಮೋರೆ ಹನುಮಂತರಾಯರು, ದೇವರನಾದಿಗಲ್ಲಿ ನಾವದಗಿಯಲ್ಲಿ ನೆಲೆಸಿದ ವಾಸುದೇವ್ ಬಲವಂತ್ ಫಡ್ಕೆ, ಮಹಾಸೇನಾನಿ ರಮಾನಂದ ತೀರ್ಥರು, ರಾಚಪ್ಪ ಗೋವಿಂದಪ್ಪ ಹುಡುಗಿ, ನಾರಾಯಣ ರಾಘವೇಂದ್ರ ದೇಸಾಯಿ, ರತನ್ ಚಂದ್ ಪಾಯಪ್ಪ ಜಗಶೆಟ್ಟಿ, ಶಂಕರಗೌಡ ಪಾಟೀಲ್, ಭಗವಾನ್ ಸಿಂಗ್ ಅಂಗಡಿ, ಶಿವಾನಂದ ಶಿವಯೋಗಿಗಳು, ತಿಪ್ಪಣ್ಣ ಶಂಕರಪ್ಪ ಗುದ್ದಿ, ಬಾಳಪ್ಪ ನರಸಪ್ಪ ಬೋಸ್ಕಿ, ಮಲ್ಲಪ್ಪ ಬಸಪ್ಪ ಕುಂಬಾರ್, ವೀರಪ್ಪ ಕಲಾಪ ಬಡಿಗೆ, ಹಲಸಂಗಿಯ ಮಧುಚಂದ್ರರು, ಪಿ ದುಲಾ ಸಾಹೇಬ್, ನಾವಣಿ ರತ್ನ ಖಾಜಾಬಾಯಿ, ರೇವಪ್ಪ ಕಾಲ್ಸೆ, ನಿರ್ಮಲಪ್ಪ ಶಿವಪ್ಪ ವಾಲಿ, ಬಸಪ್ಪ ಬಳಗಲಿ, ಶಂಕರಯ್ಯ ಮಲ್ಲಯ್ಯ ಪೂಜಾರಿ, ಶೀಲವಂತ್ ಮಲ್ಕಾಜಪ್ಪ, ಹೊನ್ನಳ್ಳಿ ಸಿದ್ದರಾಮಯ್ಯ, ನಾಗೇಂದ್ರಪ್ಪ ಕಪಟ್ಕರ್, ರೇವಣಸಿದ್ದಯ್ಯ ಬಸಪ್ಪಣ್ಣ ಶಿರೂರ್, ಶಿವಂದಿ ಮುರುಗಪ್ಪಣ್ಣ, ಬಾಬುರಾವ್ ಹುದ್ರೆ, ರಾವ್ ಬಹದ್ದೂರ್ ಡಾಕ್ಟರ್ ಸೋಮು ಹಳಕಟ್ಟಿ, ಶಿಕ್ಷಣ ದಾಸೋಹಿ ಮಂತ್ರಾಲಯ ಶಿವಗುರು, ಬಸಲಿಂಗಪ್ಪ ದೇಸಾಯಿ, ವೆಂಕಪ್ಪ ಕುರ್ಸಪ್ಪ ದೇಸಾಯಿ ಹಾಗೂ ಅಗರಖೇಡದ ಜಾಗೀರ್ದಾರ್ ಮುಂತಾದವರನ್ನು ತಾಯ್ನಾಡಿಗೆ ಸ್ವಾತಂತ್ರ್ಯಕ್ಕಾಗಿ ಗಟ್ಟಿತನದಿಂದ ಹೋರಾಟ ನಡೆಸಿ ಬ್ರಿಟಿಷರು ನೀಡಿದ ಶಿಕ್ಷೆ ಮತ್ತು ಹಿಂಸೆಯನ್ನು ಅನುಭವಿಸಿ ವೈಯಕ್ತಿಕ ಮತ್ತು ಕೌಟುಂಬಿಕ ಹಿತಾಸಕ್ತಿಗಳನ್ನ ನಾಡಿಗಾಗಿ ಅರ್ಪಿಸಿ ಸಮರ್ಪಿಸಿ ಈ ನೆಲದ ಇತಿಹಾಸದ ಪುಟಗಳಲ್ಲಿ ವಿಶಿಷ್ಟ ಸ್ಥಾನ ಗಳಿಸಿದ್ದಾರೆ. ಅವರೆಲ್ಲರಿಗೂ ಈ ವೇದಿಕೆ ಮೂಲಕ ಗೌರವ ನಮನಗಳನ್ನು ಅರ್ಪಿಸುತ್ತೇನೆ. ಅಪ್ರತಿಮ ಶೌರ್ಯದಿಂದ ಹೋರಾಡಿದ ವೀರಾಣಿ ಕಿತ್ತೂರು ಚೆನ್ನಮ್ಮ, ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ, ಸುರಪುರದ ರಾಜ ವೆಂಕಟಪ್ಪ ನಾಯಕ್, ನರಗುಂದದ ಬಾಬಾ ಸಾಹೇಬ್ ದೌಂಡಿಯಾ ವಾಗ್, ಹಲಗಲಿ ಬೇಡರು, ಗಂಗಾಧರ್ ದೇಶಪಾಂಡೆ, ಹಳ್ಳೇಕರ್ ಮಂಜಪ್ಪ ಮತ್ತು ಮೈಲಾರ ಮಹಾದೇವಪ್ಪ ಮುಂತಾದವರು ಕೂಡ ನಮ್ಮೆಲ್ಲರಿಗೂ ಆದರ್ಶಪ್ರಾಯರಾಗಿರುತ್ತಾರೆ. ಅಂತೆಯೇ ಅವರೆಲ್ಲರ ತ್ಯಾಗ ಬಲಿದಾನಗಳಿಗೆ ಈ ವೇದಿಕೆಯ ಮೂಲಕ ಗೌರವವನ್ನು ಸಮರ್ಪಿಸುತ್ತಾರೆ.